ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಮಂತ್ರಗಳು ನಿನಗೆ ಶುಭವನ್ನು ತರುತ್ತವೆ. ಒಳ್ಳೆಯ ಮನಸ್ಸಿನ ವ್ಯಕ್ತಿಗೆ ತನ್ನ ಮಾತೇ ಮಂತ್ರವಾಗುತ್ತದೆ. ನಿನ್ನ ಮಾತಿನಲ್ಲಿ ಸದಾ ಸಿಹಿತನವಿರಲಿ, ಪ್ರೇರಣೆ ಇರಲಿ, ಪ್ರೀತಿ ಇರಲಿ. ಹೊರಗಿನ ಶಬ್ದ ಒಂದಲ್ಲ ಒಂದು ದಿನ ಕೊನೆಯಾಗುತ್ತದೆ. ನಿನ್ನೊಳಗಿನ ಶಬ್ದ ಕೊನೆಯಾಗಲು ನಿನ್ನ ಮನಸ್ಸನ್ನು ನೀನು ಶಾಂತವಾಗಿಟ್ಟುಕೋ. ಶಾಂತ ಮನಸ್ಸು ನಿನಗೆ ಎಲ್ಲವನ್ನೂ ನೀಡುತ್ತದೆ. ಪುಸ್ತಕಗಳನ್ನು ಓದಿ ನೀನು ಗಳಿಸುವ ಜ್ಞಾನ ನಿನಗೆ ಉಪಯೋಗಕರವಾಗಿರಬೇಕೆಂದರೆ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸು. ತಪ್ಪುಗಳನ್ನು ತಿದ್ದುಕೊಳ್ಳುವ ಧೈರ್ಯವನ್ನು ತೋರಿಸು. ಜನರನ್ನು ಅವರಿರುವ ಹಾಗೆಯೇ ಸ್ವೀಕರಿಸು. ಬೇರೆಯವರ ಸಂತೋಷದಲ್ಲಿ ತಾನೂ ಸಂತೋಷವಾಗಿರು. ಬೇರೆಯವರ ಸಂತೋಷಕ್ಕಾಗಿ ಪ್ರಾರ್ಥಿಸುವ ವ್ಯಕ್ತಿಗೆ ಯಾವುದೂ ಕಷ್ಟವಲ್ಲ. ಜೀವನ ಸುಲಭವಾಗಿರುತ್ತದೆ. ಎಲ್ಲರಿಗೋಸ್ಕರ ಪ್ರಾರ್ಥಿಸು, ತನಗೋಸ್ಕರವೂ ಪ್ರಾರ್ಥಿಸು. ನನ್ನ ಮಗುವೇ, ಯಾವುದೇ ಕಾರ್ಯವನ್ನು ಕೈಗೊಂಡರೂ ಪ್ರಾಮಾಣಿಕವಾಗಿ ಮಾಡು. ನೀನು ಮಾಡುವ ಕಾರ್ಯ ನಿನಗೆ ಲಾಭವನ್ನು ತರುತ್ತದೆ, ನಿನಗೆ ನೆಮ್ಮದಿಯನ್ನು ನೀಡುತ್ತದೆ, ನಿನಗೆ ಪುಣ್ಯಗಳನ್ನು ತಂದುಕೊಡುತ್ತದೆ. ನಿನ್ನಲ್ಲಿಲ್ಲದ ಪ್ರತಿಭೆಯೇ ಇಲ್ಲ. ತನ್ನ ಮೇಲೆ ನಂಬಿಕೆಯನ್ನು ತೋರಿಸು. ಹಲವಾರು ದಿನಗಳಿಂದ ಕತ್ತಲಿನಲ್ಲಿದ್ದ ಒಂದು ವಿಷಯ ಬೆಳಕಿಗೆ ಬರುತ್ತದೆ. ಅದರಿಂದ ಒಳ್ಳೆಯದೇ ಆಗುತ್ತದೆ. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.